ಮತ್ತು ಅತ್ಯಂತ ಅಪಾಯಕಾರಿ.
ಹಾಗೆ ಒಂದು ಎರಡು ನಿಮಿಷ
ಆನೆಯದ್ದು ಎಲ್ಲ ಕಡೆ ಆನೆ ಉಂಟು. ಇವತ್ತು ಬರಬೇಡಿ, ನಾಳೆ ಬರಬೇಡಿ. ಜೀವ ಒಂದು ಸಲ ಹೋದ್ರೆ ಹೋಯ್ತು, ಮತ್ತೆ ಬರುದಿಲ್ಲ. ಅಂದ್ರೆ ಯಾವ ಡೈರೆಕ್ಷನ್ ಅಲ್ಲಿ ಉಂಟು ಅನ್ನೋ ಗೊತ್ತಾಗುದಿಲ್ಲ. ಒಂದು ಸಣ್ಣ ಮನೆಯಲ್ಲಿ ಏನೋ ಶಬ್ದ ಕೇಳಿತಲ್ಲ ಇಲ್ಲಿ. ತುಲೆ ನೀರ ಗಂಗಸರ ಬರ್ತೀರ ಮುಳ್ಳು. ಈ ಕಾಡಿನಲ್ಲಿರುವಂತಹ ಒಂದು ನಿಗೂಢವಾದಂತಹ ಒಂದು ಸ್ಥಳದಲ್ಲಿ ನಾವೀಗ ಇದ್ದೇವೆ. ಇಲ್ಲಿ ಬಂದು ನಾವು ಆಪತ್ತಲ್ಲಿ ಸಿಲುಕಿಕೊಂಡ್ರು ಕೂಡ ಇಲ್ಲಿ ಯಾರು ಕೂಡ ನಮ್ಮ ಸಹಾಯಕ್ಕೆ ಇಲ್ಲ ಸ್ನೇಹಿತರೆ. ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ MaanikyaMithravlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂತಹ ಸ್ವಾಗತ ಸ್ನೇಹಿತರೆ. ಇವತ್ತು ನಾವು ಸುಳ್ಯದಿಂದ ಸರಿಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿರುವಂತಹ ರಾಣಿಪುರ ಬೆಟ್ಟದ ಹತ್ರ ಹೋಗ್ತಾ ಇದ್ದೇವೆ. ನಾಲ್ಕು ಕಿಲೋಮೀಟರ್ನಷ್ಟು ದೂರ ಉಂಟು ರಾಣಿಪುರಕ್ಕೆ. ಇಲ್ಲಿ ಕೂಡ ಸ್ವಲ್ಪ ಹನಿ ಹನಿ ಮಳೆ ಬರ್ತಾ ಉಂಟು, ವಾತಾವರಣ ಸೂಪರ್ ಆಗಿ ಉಂಟು. ಇಲ್ಲಿಗೆ ಬರುವ ಲೊಕೇಶನ್ ಯಾವ ತರ ಅಂತ ಹೇಳಿದ್ರೆ, ನಾವು ಸುಳ್ಯದಿಂದ ಮಡಿಕೇರಿ ಹೋಗುವಂತ ಮಾರ್ಗದಲ್ಲಿ ಸ್ವಲ್ಪ ದೂರ, ಅಂದ್ರೆ ಸುಳ್ಯ ಪೇಟೆಯಿಂದ ಸ್ವಲ್ಪ ಮುಂದೆ ಬರುವಾಗ ಒಂದು ಸರ್ಕಲ್ ಸಿಗ್ತದೆ, ಅದಲ್ಲ ಅದಕ್ಕಿಂತ ಸ್ವಲ್ಪ ಮುಂದೆ ಬರುವಾಗ ರೈಟಿಗೆ ತಕೊಂಡು ಅಲ್ಲಿಂದ ಒಳಗಡೆ ಬರಬೇಕು. ಅಲ್ಲಿ ಸದಾಶಿವ ದೇವಸ್ಥಾನ ಎಲ್ಲ ಸಿಗ್ತದೆ. ಇವತ್ತಿನ ವಿಡಿಯೋದಲ್ಲಿ ನನ್ನ ಈಶ್ವರಮಂಗಲದ ಆತ್ಮೀಯ ಸ್ನೇಹಿತ ಆಗಿರುವಂತಹ ದೀಕ್ಷಿತ್ ಈಶ್ವರಮಂಗಲ ಇವರು ನನ್ನ ಜೊತೆಗಿದ್ದಾರೆ ಸ್ನೇಹಿತರೆ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ರಾಣಿಪುರ ಬೆಟ್ಟವನ್ನು ಎಕ್ಸ್ಪ್ಲೋರ್ ಮಾಡಿಕೊಂಡು ಹೋಗುವ.
ರಾಣಿಪುರ ಬೆಟ್ಟ ತಲುಪುವ ಒಂದು ನಾಲ್ಕು ಕಿಲೋಮೀಟರ್ ಹಿಂದೆ ನಮಗೆ ಒಂದು ಅದ್ಭುತವಾಗಿರುವಂತಹ ಪ್ರಕೃತಿಯ ಸೌಂದರ್ಯ ನೋಡಲಿಕ್ಕೆ ಸಿಗ್ತದೆ. ನಾವು ಅಲ್ಲಿಗೆ ತಲುಪಿದಂತಹ ಸಮಯ ತುಂಬ ಅದ್ಭುತವಾಗಿತ್ತು. ನಾವು ಅಲ್ಲಿಗೆ ತಲುಪಿದ್ದು ಅಲ್ಲಿ ಒಂದು ಪ್ರಕೃತಿಯ ಒಂದು ವಿಸ್ಮಯ, ಒಂದು ಸೌಂದರ್ಯ ನಮ್ಮ ಕಣ್ಣಿಗೆ ಬಿದ್ದದ್ದು ತುಂಬ ಅದ್ಭುತವಾಗಿತ್ತು. ಎಷ್ಟು ಚಂದ ಅಲ್ವಾ?
ಫೈನಲಿ ನಾವೀಗ ರಾಣಿಪುರಕ್ಕೆ ರೀಚ್ ಆಗಿದ್ದೇವೆ ಸ್ನೇಹಿತರೆ. ಇಲ್ಲಿ ಸಮಯ ಬಂದು ಒಂದು ಹತ್ತು ಕಾಲು ಹತ್ತುವರೆಗೆ ನಾವು ರೀಚ್ ಆಗಿದ್ದೇವೆ. ನಮಗೆ ಬರುವಾಗ ಸ್ವಲ್ಪ ರೂಟ್ ಮಿಸ್ ಆಯಿತು. ಇಲ್ಲಿ ಎಂಟ್ರೆನ್ಸ್ ಫೀಸ್ ಉಂಟು. ಎಂಟ್ರೆನ್ಸ್ ಫೀಸ್ ಇಬ್ರು ಪ್ಲಸ್ ಒಂದು ಕ್ಯಾಮರಾ ನೂರ ಅರವತ್ತು ರೂಪಾಯಿ. ಟಿಕೆಟ್ ಕೌಂಟರ್ ಉಂಟು, ಇಲ್ಲಿ ಚೆಕಿಂಗ್ ಮಾಡ್ತಾರೆ. ಅಲ್ಲಿ ನಮ್ಮ ಬೈಕನ್ನು ಪಾರ್ಕ್ ಮಾಡಿ ನಾವು ಇಲ್ಲಿ ಮೇಲೆ ಬರಬೇಕು ಸ್ನೇಹಿತರೆ. ಇಲ್ಲಿ ನಾವು ಮೇಲ್ಗಡೆ ಎಂಟ್ರೆನ್ಸ್ ಆಗ್ಲಿಕ್ಕೆ ಬನ್ನಿ, ಒಳಗಡೆ ಹೋಗುವ. Kerala forest and wild life department, Ranipuram.
ಬೆಳಿಗ್ಗೆ ಜೋರು ಮಳೆ ಬರ್ತಾ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ ಇಲ್ಲಿ.
ದಟ್ಟವಾದಂತಹ ಕಾಡಿನ ಒಳಗೆ ನಾವಿಬ್ರು ಹೋಗ್ತಾ ಇದ್ದೇವೆ ಈಗ.
ರಾಣಿಪುರ ಈ ಬೆಟ್ಟದ ಎಂಟ್ರೆನ್ಸ್ ನಮಗೊಂದು ಅದ್ಭುತವಾಗಿ ಕಾಣ್ತಾ ಉಂಟು.
ಇಲ್ಲಿ ಎಲ್ಲ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಜಿಗಣೆ ಕೂಡ ಶುರು ಆಗಿದೆ ಆಯ್ತಾ. ಬೆಳಿಗ್ಗೆ ಬೆಳಿಗ್ಗೆ ಕಾಡಿನ ಒಳಗಡೆ ಹೋಗುದಂದ್ರೆ ತುಂಬಾ ಮಜಾ ಅಲ್ವಾ. ಕಾಡಿಗೆ ಬರುವವರು ಮೇನ್ ಆಗಿ ಪ್ಲಾಸ್ಟಿಕ್ ಅನ್ನು ಕಾಡಿನಲ್ಲಿ ಬೀಸಾಡಬೇಡಿ. ಕಾಡು ಸ್ವಲ್ಪ ಕ್ಲೀನ್ ಆಗಿ ಉಂಟು ಸ್ನೇಹಿತರೆ. ಪ್ರಕೃತಿಯನ್ನು ಸ್ವಚ್ಛವಾಗಿರಿಸಿ. ಇಲ್ಲೆಲ್ಲ ಮರದಲ್ಲಿ ಒಂದೊಂದು ಹೆಸರು ಹಾಕಿದ್ದಾರೆ. ಸಾಮಾನ್ಯ ಇದೇ ಹೆಸರಿನ ಮರ ಜಾಸ್ತಿ ಇರುವುದು ಅಂತ ಇಲ್ಲಿ ಒಂದು ಎರಡು ಮೂರು ಹೆಸರಿನ ಮರ. ಇಲ್ಲಿ ನಡೆಯುವಾಗ ಜಾರಿ ಕೆಳಗೆ ಬೀಳ್ಬಾರ್ದು ಅಂತ ಇದೇ ದಾರಿಯಲ್ಲಿ ಸರ್ತ ಹೋಗ್ಲಿಕ್ಕೆ. ಇದು ಈಚೆ ಕಾಡಿಗೆ ಹೋಗ್ತದೆ. ಅವರು ಇಲ್ಲಿ ತೋರಿಸಿರುವ ಈ ದಾರಿಯಲ್ಲಿ ಹೋಗಿ ಸ್ನೇಹಿತರೆ, ಆಚೆ ಈಚೆ ಎಲ್ಲ ಹೋಗ್ಬೇಡಿ. ಎಲ್ಲಾದ್ರೂ ರೂಟ್ ಮಿಸ್ ಆದ್ರೆ ಕಾಡಿನೊಳಗೆ ಹೋದ್ರೆ ಅದು ಅತ್ಯಂತ ಅಪಾಯಕಾರಿ. ಆದ್ದರಿಂದ ಸಾಹಸ ಮಾಡ್ಲಿಕ್ಕೆ ಹೋಗ್ಬೇಡಿ. ಮರದ ಬೇರೆಷ್ಟು ಚಂದ ಉಂಟಲ್ಲ. ಇಲ್ಲಿ ಮರಕ್ಕೆ ನಂಬರ್ ಕೂಡ ಹಾಕಿದ್ದಾರೆ. ಆಹಾ, ಹ್ಮ್, ಎಷ್ಟು ಸುಂದರವಾಗಿರುವ ಗಾಳಿ. ಎಷ್ಟು ದಿನ ಉರಿ ಸೆಕೆ, ಉರಿ ಬಿಸಿಲು, ಬಿಸಿಲಿನ ಬೇಗೆಗೆ ಮೈಯೆಲ್ಲ ಸುಡ್ ಸುಡ್ತಿತ್ತು. ಇವತ್ತು ಈ ತಂಪಾದ ವಾತಾವರಣದಲ್ಲಿ ಕಾಡಿನ ಒಳಗಡೆ ನೋಡಿ ನೋಡಿ, ಸೌಂಡ್ಗಳಿ ಸೌಂಡ್ಗಳಿ ಇರಿಂಟಿ ಅಂತ ಹೇಳ್ತೇವಲ್ಲ, ಹೇಗೆ ಉಂಟು ನೋಡಿ, ಸೂಪರ್ ಆಗಿ ಉಂಟು. ಕಾಡಲ್ಲಿ ಸ್ವಲ್ಪ ದೂರ ಬರುವಾಗ ಒಂದು ಓಪನ್ ಪ್ಲೇಸ್ ತರ ನಮಗೆಲ್ಲ ಕಾಣ್ತದೆ, ಸ್ವಲ್ಪ ಬೆಳಕೆಲ್ಲ ಬರ್ಲಿಕ್ಕೆ. ಈ ರಾಣಿಪುರಂ ಇರುವುದು ಕೇರಳದಲ್ಲಿ ಸ್ನೇಹಿತರೆ. ನಮಗೆ ಸ್ವಲ್ಪ ದೂರ ಬರುವಾಗ ಸುಸ್ತಾಗುವಾಗ ಇಲ್ಲಿ ಕೂತುಕೊಳ್ಳಿಕ್ಕೂ ವ್ಯವಸ್ಥೆ ಉಂಟು. ಹೀಗೆ ಒಂದು ಎರಡು ನಿಮಿಷ ನಾವು ಇಲ್ಲಿ ಕೂತ್ಕೊಳ್ಬೇಕು. ಹೀಗೆ ಒಮ್ಮೆ ಆಯಾಸ ಎಲ್ಲ ಹೋಗ್ತದೆ. ಇದು ಇತ್ತೀಚೆಗೆ ಮಾಡಿರುವಂತದ್ದು, ಸ್ವಲ್ಪ ಹೊಸತಾಗಿ ಉಂಟು, ಚಂದ ಉಂಟು ಇದು.
ರಾಣಿಪುರ ಕಾಡಿನೊಳಗಡೆ ಕೆಲವೊಂದು ಸ್ಥಳಗಳು ತುಂಬ ಅದ್ಭುತವಾಗಿ ಉಂಟು. ಅದನ್ನು ಸ್ವಲ್ಪ ಫೀಲ್ ಮಾಡಿಕೊಂಡು ನಾವು ಹೋಗುವ. ಇಲ್ಲಿ ಹೋಗುವಾಗ ಒಂದು ಜಾಗ ತುಂಬ ಇಷ್ಟ ಆಯಿತು, ಒಂದು ಗುಹೆಯಾಗೆ ಕಂಡಿತು. ಹಾಗೆ ಒಂದು ಎರಡು ನಿಮಿಷ ಕೂತುಕೊಂಡು ಹೋಗುವ ಅಂತ ಇಲ್ಲಿ ಕೂತದ್ದು. ಹೇಗುಂಟು ಸ್ನೇಹಿತರೆ ಈ ಜಾಗ? ಆಹಾ, ಸುಂದರವಾದಂತಹ ಮರಗಳು ಹಾಗೂ ಬಂಡೆಕಲ್ಲುಗಳು.
ವಾಹ್, ಅದ್ಭುತಗಳಲ್ಲಿ ಒಂದಾಗಿರುವಂತಹ ಈ ಕಾಡನ್ನು ನೋಡ್ಲಿಕ್ಕೆ ನೀವೆಲ್ಲ ಬರಲೇಬೇಕು. ನೀರು ಬೀಳ್ಲಿಕ್ಕೆ ಅಂತ ಒಂದು ಜಾಗದಾಗೆ ಮಾಡಿದ್ದಾರೆ, ಎಂತ ಅಂತ ಗೊತ್ತಿಲ್ಲ.
ಕಾಡು ದಾರಿಯ ಕೊನೆಯ ಹಂತದಲ್ಲಿದ್ದೇವೆ. ದೂರದಲ್ಲಿ ಸೂರ್ಯದೇವರ ಬೆಳಕು ಯಾವ ತರ ಪ್ರಕಾಶಿಸ್ತಾ ಉಂಟು, ಆಹಾ, ನೋಡ್ಲಿಕ್ಕೇನೆ ಒಂದು ಚಂದ.
ಹಾ, ಇಲ್ಲಿ ಹಾವುಗಳುಂಟು ಅಂತ ಕೂಡ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಬನ್ನಿ ಸ್ನೇಹಿತರೆ. ಅಲ್ಲಿ ಕಾಡು, ಇಲ್ಲಿ ಹುಲ್ಲುಗಾವಲು. ಕಾಡಿನ ದಾರಿ ಮುಗಿಸಿ ಬಂದವರಿಗೆ ಇಲ್ಲಿ ಸ್ವಚ್ಛಂದವಾಗಿರುವಂತಹ ವಿಶಾಲವಾದ ಹುಲ್ಲುಗಾವಲು ಸ್ವಾಗತಿಸ್ತಾ ಉಂಟು. ನಾಲ್ಕು ಕಡೆಯಿಂದಲೂ ತಂಪಾದ ಗಾಳಿ ಬೀಸ್ತಾ ಉಂಟು. ಅಲ್ಲಿ ಏನೋ ಒಂದು ಮುಳಿ ಹುಲ್ಲಿನ ಮನೆ ಕಾಣ್ತಾ ಉಂಟು ನಮಗೆ, ಅದು ಏನು ಅಂತ ನೋಡುವ. ಇದು ಮಡಿಕೇರಿ ಪ್ರಾದೇಶಿಕ ಅರಣ್ಯ ವಿಭಾಗ, ಭಾಗಮಂಡಲ ಪ್ರಾದೇಶಿಕ ವಲಯ. ಇಲ್ಲಿಂದ ಸರಿ ಎರಡು ಕಿಲೋಮೀಟರ್ನಷ್ಟು ದೂರ ಉಂಟು ಇನ್ನು ನಾವು ವ್ಯೂ ಪಾಯಿಂಟಿಗೆ ರೀಚ್ ಆಗಲಿಕ್ಕೆ. ಇಲ್ಲಿ ಒಂದು ಸಣ್ಣದಾದಂತಹ View point ನೋಡಿಕೊಂಡು ನಾವು ಇಲ್ಲಿಂದ ಮುಂದುವರಿಯುವ ಸ್ನೇಹಿತರೆ. ರಾಣಿಪುರದಲ್ಲಿ ಇಲ್ಲಿ ಆನೆ ಕೂಡ ಬಂದಿದೆ ಸ್ನೇಹಿತರೆ. ಇದು ಇತ್ತೀಚೆಗೆ ಒಂದು ಎರಡು ದಿನದ ಹಿಂದೆನ ಅಂತ ಕಾಣ್ತದೆ. ಹಸಿ ಲದ್ದಿ ಉಂಟು ಆನೆಯದ್ದು. ಇನ್ನು ನಾವು ಈ ವ್ಯೂ ಪಾಯಿಂಟಿಗೆ ಬೆಟ್ಟ ಗುಡ್ಡ ಕಾಡುಗಳಿಗೆಲ್ಲ ಹೋಗ್ಲಿಕ್ಕೆ ಮೊದಲಿನಷ್ಟು ಕಂಫರ್ಟೇಬಲ್ ಇಲ್ಲ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಆನೆಗಳು ಎಲ್ಲಾ ಕಾಡುಗಳಲ್ಲೂ ಉಂಟು. ನಾವು ಎಲ್ಲಿಯಾದ್ರೂ View point ನೋಡ್ಲಿಕ್ಕೆ ಹೋಗ್ಬೇಕು, ಯಾವ್ದಾದ್ರು ಕಾಡಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಅದು ಅಷ್ಟು ಸಾಧ್ಯ ಇಲ್ಲ. ಎಲ್ಲ ಕಡೆ ಆನೆ ಉಂಟು, ಇವತ್ತು ಬರಬೇಡಿ, ನಾಳೆ ಬರಬೇಡಿ, ಒಂದು ವಾರ ಹೋಗ್ಲಿ ಅಂತಲೇ ಹೇಳ್ತಾ ಇದ್ದಾರೆ. ಈಗ ಇಲ್ಲಿ ಕೂಡ ನಾವು ಆನೆ ಎಲ್ಲ ನೋಡಿದ್ದೇವೆ. ಇದು ಒಂದು ಎರಡು ದಿನದ ಗ್ಯಾಪ್ ಅಲ್ಲಿ ಆನೆ ಬಂದಿರುವಂತದ್ದು. ಇಲ್ಲಿ ಇವತ್ತು ಬೆಳಿಗ್ಗೆ ಕೂಡ ಬಂದಿದೆ ಅಂತ ಕೆಲವರು ಹೇಳ್ತಾ ಇದ್ರು, ಗೊತ್ತಿಲ್ಲ. ಎಲ್ಲ ಕಂಪ್ಲೀಟ್ ಆಗಿ ಮಾಹಿತಿ ಪಡ್ಕೊಂಡೇ ಎಲ್ಲರೂ ಕೆಲವೊಂದು ಪ್ರದೇಶಕ್ಕೆ ಹೋಗಿ ಸ್ನೇಹಿತರೆ. ಜೀವ ಒಂದು ಸಲ ಹೋದ್ರೆ ಹೋಯ್ತು, ಮತ್ತೆ ಬರುದಿಲ್ಲ. ಆದ್ದರಿಂದ ಸಾಹಸ ಮಾಡ್ಲಿಕ್ಕೆ ಹೋಗಿ, ಆದ್ರೆ ಅತಿಯಾದ ಸಾಹಸ ಬೇಡ. ಆನೆಗಳ ಇನ್ನೊಂದು ಪ್ಲಾನಿಂಗ್ ಯಾವ ತರ ಅಂತ ಹೇಳಿದ್ರೆ, ನಾವೀಗ ಮನುಷ್ಯರು ದೂರದಿಂದ ಬರ್ತಾ ಇದ್ರೆ ಅದಕ್ಕೆ ಗೊತ್ತಾಗ್ತದೆ, ಸೈಲೆಂಟ್ ಆಗಿ ನಿಂತುಕೊಂಡಿರ್ತದೆ. ಆದ್ರೆ ನಮಗೆ ಅಷ್ಟು ಗೊತ್ತಾಗುದಿಲ್ಲ. ಸ್ವಲ್ಪ ಹುಳಿ ಹುಳಿ ಆನೆಯ ಸ್ಮೆಲ್ ಬರ್ತದೆ, ಆದ್ರೆ ಯಾವ ಡೈರೆಕ್ಷನ್ ಅಲ್ಲಿ ಉಂಟು ಅನ್ನೋ ಗೊತ್ತಾಗುದಿಲ್ಲ. ಅದ ಹತ್ತಿರ ತಲುಪಿದ್ದೇವೆ ಅಂತ ಹೇಳುವಾಗ ಅಲ್ಲಿ ಸಡನ್ ಆಗಿ ಅಟ್ಯಾಕ್ ಮಾಡ್ತದೆ. ಕಾಡಿನಲ್ಲಿ ಪೊದೆಯೆಲ್ಲ ಇರ್ತದಲ್ಲ, ಆದ್ದರಿಂದ ನಮಗೆ ಸ್ಪೀಡಾಗಿ ಓಡ್ಲಿಕ್ಕೂ ಕೂಡ ಆಗುದಿಲ್ಲ. ಮಧ್ಯಾಹ್ನದ ಹೊತ್ತು ಮಳೆ ಸ್ವಲ್ಪ ಕಡಿಮೆ ಆಗಿದೆ. ಈಗ ಪ್ರವಾಸಿಗರು ಇಲ್ಲಿಗೆ ಬರ್ತಾ ಇದ್ದಾರೆ. ಒಂದು ಮಾವಿನ ಹಣ್ಣಿನ ತರ ಕಾಣ್ತಾ ಉಂಟು ಸ್ನೇಹಿತರೆ, ಆದ್ರೆ ಮಾವಿನ ಹಣ್ಣು ಅಲ್ಲ ಆಯ್ತಾ, ಇದ್ಯಾವುದೋ ಬೇರೆ ಗಿಡ ಮರ. ನೋಡುವಾಗ ಕೆಳಗಡೆ ನೋಡುವಾಗ ಮಾವಿನ ಹಣ್ಣಿನ ತರ ಕಾಣ್ತಾ ಉಂಟು.
ನಾವಾಡುವ ನುಡಿಯೇ ಗಂಧದ ಗುಡಿ, ನಾವಿರುವ ತಾಣವೇ ಚಂದದ ಗುಡಿ, ಅಂದದ ಗುಡಿ. ಓಹೋ, ಖುಷಿ ಆಗ್ತಾ ಉಂಟಾ? ಈರಟೈ ഞാൻ ಈರಟ ಮಾತಾಡುತ್ತೆ ಬುಕ್ಕ ಎರಡ ಮಾತಾಡ್ನೆ.
ಮೊದಲ ಅನುಭವ ಅಲ್ಲ, ಬಂದಿದ್ದೆ ನಾನು ಬಂಟಮಲೆ ಕಾಡು ಮತ್ತು ಕೆಲವು ಕಾಡುಗಳಿಗೆ ಹೋಗಿದ್ದೇನೆ. ಆದರೆ ಇದು ಕೇಳಿದ್ದೇನೆ ಹೆಸರು, ಆದರೆ ರಾಣಿಪುರಂ ಫಸ್ಟ್ ಟೈಮ್ ಬರ್ತಾ ಇರೋದು.
ರಾಣಿಪುರ ಅಂತ. ಹೇಗೆ ಆಗ್ತಾ ಉಂಟು? ಖುಷಿ ಆಗ್ತಾ ಉಂಟಾ?
ಹಾ, ತೊಂದರೆ ಇಲ್ಲ, ಖುಷಿ ಆಗ್ತಾ ಉಂಟು.
ವೆದರ್, ವಾತಾವರಣ, ಚಳಿ ಎಲ್ಲ.
ವಾತಾವರಣ ತಂಪಾಗಿದೆ, ಕಾಡುಗಳು ನೋಡಲು ಚಂದವಾಗಿದೆ.
ನಾವು ಬಂದಿರುವಂತ ಟೈಮಿಂಗ್ಸ್ ಸ್ವಲ್ಪ ಬೇಗ ಬರಬೇಕಿತ್ತ ಈಗ?
ಹೇಗೆ ಬರಬೇಕಿತ್ತು, ಆದರೆ ಮಳೆ ಸ್ವಲ್ಪ ಅಡ್ಡಪಡಿಸಿತ್ತು ನಮಗೆ.
ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸವಿಯ ಹಿಂದೆ ಈ ರಾಣಿಪುರಂ ಈ ಪ್ರದೇಶವನ್ನು ಮಡತುಮಲ ಎಂದು ಕರೆಯುತ್ತಿದ್ದರು. ಆ ನಂತರ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಮರುನಾಮಕರಣ ಮಾಡಿ ಇಲ್ಲಿಗೆ ರಾಣಿಪುರಂ ಅಂತ ಹೆಸರು ಬಂತು.
ನಾವು ಸ್ವಲ್ಪ ಮೇಲೆ ಬರುವಾಗ ಇನ್ನೊಂದು ಚಂದವಾಗಿರುವಂತ View point ನಮಗೆ ಇಲ್ಲಿ ಕಾಣ್ತಾ ಉಂಟು ಸ್ನೇಹಿತರೆ. ಏಳು ಬೆಟ್ಟಗಳ ಆಚೆ ಇರುವಂತ ಸೌಂದರ್ಯ ಅಂತ ಹೇಳ್ತಾರಲ್ಲ, ಹಾಗೇನೆ ಕಾಣ್ತಾ ಉಂಟು.
ರಾಣಿಪುರವನ್ನು ಕಾಸರಗೋಡಿನ ಊಟಿ ಅಂತ ಕರೀತಾರೆ.
ಇನ್ನು ಇಲ್ಲಿ ಸ್ವಲ್ಪ ಕಿರಿದಾದ ಪ್ರದೇಶ, ಇಲ್ಲಿ ನಾವು ಮೇಲೆ ಹೋಗ್ಬೇಕು. ಕಲ್ಲಿನ ಮೇಲೆ ನಡ್ಕೊಂಡು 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 ನಾವು ಮೇಲೆ ಹೋಗ್ಬೇಕು ಸ್ನೇಹಿತರೆ. ಹೊಟ್ಟೆ ಸ್ವಲ್ಪ ಹಸಿವಾಗ್ತಾ ಉಂಟು, ಆದ್ರೆ ಕೂಡ ಈ ಪ್ರದೇಶಕ್ಕೆ ಬರುವಾಗ ಬಾರಿ ಖುಷಿ ಆಗ್ತದೆ. ಡೆಡ್ ಎಂಡ್ ಉಂಟಲ್ಲ, ಅಲ್ಲಿನ ಮನೆ ಎಲ್ಲ ಕಾಣ್ತದೆ. ಅಲ್ಲಿಂದ ಆ ರೂಟ್ ಆಗಿ ಹೀಗೆ ಬಂದದ್ದು. ಅಲ್ಲಿ ಕಾಡಿನೊಳಗಡೆ ಅಲ್ಲಿ ಸ್ವಲ್ಪ ಫೋಟೋ ಶೂಟ್ ಎಲ್ಲ ಮಾಡಿ ಇಲ್ಲೆಲ್ಲ ನೋಡಿ ಆ ನಂತರ ನಾವು ಇಲ್ಲಿಂದ ಹೀಗೆ ಬಂದಿರೋದು. ಇನ್ನು ಹೀಗೇನೆ ನಾವು ಸ್ಟ್ರೈಟ್ ಮೇಲೆ ಹೋಗ್ಬೇಕು.
ರಾಣಿಪುರ ಬೆಟ್ಟವು ಟ್ರೆಕ್ಕಿಂಗ್ ಮಾಡಲಿಕ್ಕೆ ಒಂದು ಒಳ್ಳೆ ಬೆಟ್ಟ.
ಇಲ್ಲಿಗೆ ಬರುವಂತ ಕಪಲ್ಸ್ ಉಂಟಲ್ವ ಸ್ನೇಹಿತರೆ, ಈ ಕೂತುಕೊಳ್ಳುವಂತ ಇಂಥ ಬೆಂಚನ್ನು ಕೂಡ ಬಿಡ್ಲಿಲ್ಲ. ಅಲ್ಲಿ ಬರ್ದಿರುವಂತ ಒಂದು ಹೆಸರು ನೋಡಿ.
ರಾಣಿಪುರಂ ಬೆಟ್ಟದ ಮೇಲಿಂದ ತಗ್ಗು ಪ್ರದೇಶಗಳು, ಹಳ್ಳಿಗಳು, ಊರುಗಳು, ಮನೆಗಳು ಎಲ್ಲ ಅದ್ಭುತವಾಗಿ ಕಾಣ್ತದೆ.
ಅಲ್ಲಿ ಒಂದು ಸಣ್ಣ ಒಂದು ಮನೆ ಉಂಟು ಸ್ನೇಹಿತರೆ, ನೋಡಿ ಎಷ್ಟು ಚಂದ ಉಂಟು. ಇಷ್ಟು ದೊಡ್ಡ ಕಾಡಿನ ನಡುವೆ ಒಂದು ಸಣ್ಣ ಮನೆಯಲ್ಲಿ ಏನೋ ಶಬ್ದ ಕೇಳಿತಲ್ಲ ಇಲ್ಲಿ,
ಹೌದು, ಆನೆ ಇರ್ಬೋದಾ?
ಆನೆ ಕಾಡುಕೋಣ ಅಂತ ಉಂಟಂತ ನೋಡುವ ಎಂತ ಅಂತ. ಸಡನ್ ಆಗಿ ಒಂದು ಸೌಂಡ್ ಬಂತು.
ಆದ್ರೆ ಅಲ್ಲಿ ಆನೆ ಎಲ್ಲ ಅಡ್ಡಿ ಇದೆ,
ನಮಗೀಗ ಬರ್ಬೇಕಾದ ಸ್ನೇಹಿತರೆ, ಈ ಪೊದೆ ಒಳಗಡೆ ಒಂದು ಸೌಂಡ್ ಕೇಳಿತು.
ಕೇಳ್ತಾ ಇದೆ.
ಈಗ ಓಡ್ಬೇಕಾದಿತ್ತು ಇಲ್ಲಿಂದ.
ಕೇಳಲಿಕ್ಕಾಗುದಿಲ್ಲ.
ಎಂತ ಸೌಂಡು? ಕಾಡು ಕೋಣ ಆಗಿರ್ಬೋದಾ? ಏನೋ ಒಂದು ಉಂಟಲ್ಲಿ.
ನನಗೆ View point ನೋಡ್ಲಿಕ್ಕೆ ಬಂದು ಇಲ್ಲಿ ಪ್ರಾಣಿಯನ್ನು ಹುಡುಕಿದಾಗೆ ಆಯ್ತಾ ಅಂತ ನಾವು ಸೌಂಡ್ ಕೇಳ್ತಾ ಉಂಟು ಇಲ್ಲಿ. ಇಲ್ಲೆಲ್ಲ ಪುಡಿಯಾಗಿದೆ ಸ್ನೇಹಿತರೆ. ಇದು ಆನೆ ಬಂದೆಲ್ಲ ಪುಡಿ ಮಾಡಿದೆ ಇಲ್ಲಿ. ಅದು ಇದು ಚನೀಲಿ ಮಂಗ, ಮಂಗ ಅದು ಮಂಗ. ಹಾಗೆ ನೋಡುವಾಗ ಎಂತಾನೆ ಗೊತ್ತಾಗ ಹೂವು ಅಲ್ಲೆಲ್ಲ ಆ ಮರದ ಸಿಪ್ಪೆಯನ್ನೆಲ್ಲ ಎಬ್ಬಿಸಿದೆ ಆನೆ. ಅದು ಮಂಗ, ಮಂಗ ತುಂಬ ಉಂಟು ಇಲ್ಲಿ. ಪೊದೆ ಒಳಗುಂಟು, ಪೊದೆಯಿಂದ ಹೊರಗಡೆ ಬರುವುದಿಲ್ಲ, ಯಾಕೆಂದ್ರೆ ಮನುಷ್ಯ ಅಷ್ಟೊಂದು ಡೇಂಜರ್ ಅಂತ ಹೇಳಿ. ಟಾಪಿಗೆ ರೀಚ್ ಆಗುವಾಗ ಇನ್ನೊಂದು ಮನೆ ಉಂಟು ಸ್ನೇಹಿತರೆ ಇಲ್ಲಿ. ಇನ್ನೂ ಆಯ್ತು, ಸ್ವಲ್ಪ ಇರುದು ಇಲ್ಲಿ. ಮೇಲೆ ಹೋಗಿ ಬರುವ.
ನೋಡಿ ಗೆಳೆಯರೆ, ಇವರು ಇನ್ನೂ ಸಹ ಹತ್ತುತ್ತಿದ್ದಾರೆ. ಇನ್ನೊಂದು ಟಾಪ್ ಅಂತ ಅನ್ಕೊಂತೀವಿ, ಗೊತ್ತಿಲ್ಲ ಇನ್ನೂ ಸಹ.
ಆಯ್ತು, ಸ್ವಲ್ಪ ಇರುದು, ಒಂದು ಐದು ನಿಮಿಷದಲ್ಲಿ ಮೇಲೆ ರೀಚ್ ಆಗ್ತೀವಿ. ಇಲ್ಲಿ ಒಂದು ಕೂತ್ಕೊಳ್ಳಿಕ್ಕೆ ಮನೆ ಕೂಡ ಉಂಟು ಮೇಲೆ ಟಾಪು. ಬನ್ನಿ ಸ್ನೇಹಿತರೆ.
ನಾವು ಎಷ್ಟು ದೂರದಿಂದ ಬಂದಿದ್ದೇವೆ ನೋಡಿದರೆ ನೋಡಿ, ಅಲ್ಲಿ ನಮ್ಮ ಗಾಡಿ ಪಾರ್ಕ್ ಆಗಿದೆ, ಅಲ್ಲಿ ಕಾಣಿಸ್ತಿದ್ಯಾ? ಬಹಳ ದೂರದಲ್ಲಿ ಇದ್ದೇವೆ ನಾವು.
ಇಲ್ಲಿ ಒಂದು ಟವರ್ ನಮಗೆ ಕಾಣ್ತಾ ಉಂಟು, ಕಲ್ಲಿನ ಗೋಡೆ ಉಂಟು ಸ್ನೇಹಿತರೆ, ಅದು ಟವರ್ ಶೆಡ್. ನಾವೀಗ ಅಲ್ಲಿಂದ ಹೀಗೆ ಬಂದು ಅಲ್ಲಿ ಕೆಳಗಡೆ ಬರ್ತಾ ಇದ್ದಾರಲ್ಲ, ಅಲ್ಲಿ ಕೆಳಗಡೆಯಿಂದ ಬಂದು ಅಲ್ಲಿಂದ ಬ್ಯಾಕ್ ಸೈಡಲ್ಲಿ ಹೀಗೆ ಬಂದು ಇಲ್ಲಿ ಒಂದು ಶೆಡ್ ಉಂಟಲ್ಲ, ಅಲ್ಲಿ ಒಂದು ಶೆಡ್ ಕಾಣ್ತಾ ಇದೆ, ಅಲ್ಲಿ ಮೇಲೆ ಹತ್ತಿ ಈಗ ನಾವು ಇಲ್ಲಿಗೆ ಬಂದಿರೋದು ಸ್ನೇಹಿತರೆ. ಇನ್ನು ನಮಗೆ ಅಲ್ಲಿ ಮೇಲೆ ಟಾಪ್ ಕಾಣ್ತಾ ಉಂಟಲ್ಲ, ಅಲ್ಲಿ View point ಇರುವಂತದ್ದು. ನಮಗೀಗ ಅಲ್ಲಿಗೆ ಹೋಗ್ಬೇಕು. ಹಾವುಗಳುಂಟು ಇದರ ಮಧ್ಯದಲ್ಲಿ, ಅದರಿಂದ ಇಲ್ಲಿ ಸ್ವಲ್ಪ ಜಾಗ್ರತೆಯಲ್ಲಿ ಹೋಗ್ಬೇಕು. ಈರೋ ಗಂಗಸರ ಬರ್ತು ಬಾಟ್ಲಿಯಲ್ಲಿ ದೀರ್ತೇರು ತುಲೆ ನೀರ ಗಂಗಸರ ಬರ್ತೀರ ಮುಳು. ಒಂದು ವಿಷಯ ಅಂತ ಗೊತ್ತುಂಟ ಸ್ನೇಹಿತರೆ, ರಾಣಿಪುರ ಈ ಕಾಡಿನಲ್ಲಿರುವಂತಹ ಒಂದು ನಿಗೂಢವಾದಂತಹ ಒಂದು ಸ್ಥಳದಲ್ಲಿ ನಾವೀಗ ಇದ್ದೇವೆ. ಈ ಸ್ಥಳಕ್ಕೆ ಯಾರು ಕೂಡ ಬರುವುದಿಲ್ಲ. ಒಂದು ಈ ಸ್ಥಳ ನೀವು ನೋಡಿದ್ರೆ ನಿಮ್ಗೊಂದು ಅಂದಾಜಾಗಬಹುದು. ಒಂದು ಯಾರು ಕೂಡ ಬರುವುದಿಲ್ಲ ಇಲ್ಲಿ. ಬಂದು ನಾವು ಆಪತ್ತಲ್ಲಿ ಸಿಲುಕಿಕೊಂಡ್ರು ಕೂಡ ಇಲ್ಲಿ ಯಾರು ಕೂಡ ನಮ್ಮ ಸಹಾಯಕ್ಕೆ ಇಲ್ಲ ಸ್ನೇಹಿತರೆ. ಜಸ್ಟ್ ನಾವು ಬರುವಾಗ ನಮ್ಗೆ ಒಂದು ಫೀಲ್ ಆಯ್ತು, ಹಾಗೆ ನಾವು ಬಂದು ಜಸ್ಟ್ ಇಲ್ಲಿ ನೋಡಿದ್ದೇವೆ.
ಎಲ್ರಿಗೂ ರಾಣಿಪುರಕ್ಕೆ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಈ ರಾಣಿಪುರಕ್ಕೆ ಖಂಡಿತವಾಗಿಯೂ ಬನ್ನಿ, ಯಾರು ಕೂಡ ಮಿಸ್ ಮಾಡಬೇಡಿ. ಈಗ ಮಳೆಗಾಲ ಪ್ರಾರಂಭವಾಗಿದೆ. ಈ ಸಮಯದಲ್ಲಿ ಇನ್ನು ಡಿಸೆಂಬರ್ ತನಕ, ಡಿಸೆಂಬರ್ ಜನವರಿ ತನಕ ಈ ರಾಣಿಪುರಕ್ಕೆ ಬನ್ನಿ ಸ್ನೇಹಿತರೆ. ಮಳೆಗಾಲದಲ್ಲಿ ಅತ್ಯಂತ ಹೆಚ್ಚಿನ ಮಳೆ ಇರುವಂಥ ಸಂದರ್ಭದಲ್ಲಿ ಇರಲಿಕ್ಕೆ ಬರಲಿಕ್ಕೆ ಆಗ್ತದಿಲ್ವೋ ಗೊತ್ತಿಲ್ಲ, ಅದನ್ನೊಂದು ವಿಚಾರಿಸಬೇಕಷ್ಟೇ. ಆದರೆ ಇನ್ನು ಈ ಪ್ರಕೃತಿ ಹಚ್ಚ ಹಸಿರಾಗಿರುವಂತಹ ಈ ವಾತಾವರಣ ನಾವು ಖಂಡಿತ ಮಿಸ್ ಮಾಡಬಾರ್ದು. ನಮಗೆ ಅತ್ಯಂತ ಹತ್ತಿರದಲ್ಲಿರುವಂತಹ ಒಂದು ಪ್ರದೇಶ. ಪ್ರಕೃತಿಯ ನಡುವೆ ನಾವು ಬಂದು ನಿಂತಾಗ ಎಲ್ಲ ನಾವು ಮರೆತು ಬಿಡ್ತೇವೆ ಸ್ನೇಹಿತರೆ. ಎಲ್ಲರೂ ಬನ್ನಿ, ಈ ರಾಣಿಪುರವನ್ನು ನೋಡಿ ಕಣ್ತುಂಬಿಸ್ಕೊಳ್ಳಿ.
ಈ ಸುಂದರವಾಗಿರುವಂತಹ ರಾಣಿಪುರ ಬೆಟ್ಟದ ತುದಿಯನ್ನು ಮಣಿ ಅಂತ ಕರೀತಾರೆ.
ನೋಡಿ ಗೆಳೆಯರೆ, ಇಲ್ಲಿ ಒಬ್ಬರು ಬರ್ತಿದ್ದಾರೆ, ಆಗದಿಂದ ಮೇಲೆ ಬರ್ತಿದ್ದಾರೆ, ಇನ್ನೂ ಸಹ ಮೇಲೆ ಬಂದಿಲ್ಲ. ಅದರ ಎಡೆಯಲ್ಲಿ ಹೊಟ್ಟೆ ಹಸಿವು.
ಫೈನಲಿ ರಾಣಿಪುರ ಬೆಟ್ಟದಲ್ಲಿ ನಾವು ಇವತ್ತು ನಾನು ಮತ್ತು ನನ್ನ ಫ್ರೆಂಡ್ ದೀಕ್ಷಿತ್ ಅವರು ಒಂದು ಟಾಸ್ಕನ್ನು ಕಂಪ್ಲೀಟ್ ಮಾಡಿದ್ದೇವೆ ಸ್ನೇಹಿತರೆ. ಏನು ಅಂತ ಹೇಳಿದರೆ, ನಾವು ಬೆಳಿಗ್ಗೆ ಆರು ಏಳು ಗಂಟೆಗೆ ಸ್ವಲ್ಪ ನೀರು, ಫುಡ್, ಚಾಯ್ ಎಲ್ಲ ಕುಡ್ದಿರೋದು. ನೀರು ಬೇಕು ಅಂತ ಆಗ್ತಾ ಉಂಟು. ಮೇಲೆ ಸೂರ್ಯ ಕೂಡ ನೆತ್ತಿಗೆ ಏರ್ತಾ ಇದ್ದಾನೆ ಈಗ ಉಂಟು. ಆದರೂ ಕೂಡ ಫುಡ್ ಆಗಲಿ ಲಿಕ್ವಿಡ್ ಆಗಲಿ ಯಾವುದಿಲ್ಲದೆ ನಾವು ಇವತ್ತು ಎರಡೂವರೆ ಕಿಲೋಮೀಟರ್ ಕಾಡಿನ ಒಳಗಡೆ ಬಂದು ಈ ಬೆಟ್ಟವನ್ನು ಹತ್ತಿಕೊಂಡು ರಾಣಿಪುರವನ್ನು ಕಂಪ್ಲೀಟ್ ರೀಚ್ ಆಗಿದ್ದೇವೆ ಸ್ನೇಹಿತರೆ. ಈಗ ಕೂಡ ಅಷ್ಟೇ, ನಾವು ಫುಡ್ಡು ಅಥವಾ ಲಿಕ್ವಿಡ್ ಏನಾದರೂ ಬೇಕು ಅಂತ ಹೇಳಿದರೆ ರಾಣಿಪುರ ಪೇಟೆಗೆ ಹೋಗಿ ನಾವು ಕುಡಿಬೇಕಷ್ಟೇ. ಇನ್ನು ಈಗಂತೇಳಿ ಯಾರು ಕೂಡ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದರೆ ಕಾಡಿನ ಮಧ್ಯೆ ಈ ಬಿಸಿಲಿಗೆಲ್ಲ ಬರುವಾಗ ನಮಗೆ ಏನೂ ಇಲ್ಲ ಅಂತ ಅಟ್ಲೀಸ್ಟ್ ನೀರಾದರೂ ಬೇಕು. ನಮಗೆ ಆಗುದಿಲ್ಲ, ಬಾಡಿ ಕಂಪ್ಲೀಟ್ ವೀಕ್ ಆಗ್ತದೆ. ಆದರೂ ಕೂಡ ಈ ಒಂದು ಟಾಸ್ಕ್ ಕಂಪ್ಲೀಟ್ ಮಾಡುವಂತೇಳಿ ನಾವು ಇವತ್ತು ಹಾಗೇನೆ ಬಂದಿರೋದು.
ರಾಣಿಪುರ ಈ ಬೆಟ್ಟವು ಪಕ್ಷಿ ಪ್ರಿಯರಿಗೆ ಮತ್ತು ಪ್ರಕೃತಿ ಪ್ರಿಯರಿಗೆ ಒಂದು ಒಳ್ಳೆಯ ಒಂದು ವಾತಾವರಣ. ರಾಣಿಪುರಂ ಈ ಬೆಟ್ಟದಲ್ಲಿ ಸರಿಸುಮಾರು ಇನ್ನೂರಕ್ಕೂ ಹೆಚ್ಚಿನ ಜಾತಿಯ ಪಕ್ಷಿಗಳುಂಟು. ರಾಣಿಪುರಂ ಈ ಬೆಟ್ಟವು ಹುಲ್ಲುಗಾವಲು, ನಿತ್ಯ ಹರಿದ್ವರ್ಣ ಮತ್ತು ಶೋಲಾ ಕಾಡುಗಳಿಗೆ ಹೆಸರುವಾಸಿಯಾಗಿದೆ. ಹಾಗೆಯೇ ರಾಣಿಪುರ ಬೆಟ್ಟದಲ್ಲಿ ಸಾಕಷ್ಟು ವೈವಿಧ್ಯಮಯ ಸಸ್ಯಗಳು ಮತ್ತು ಸಾಕಷ್ಟು ಪ್ರಾಣಿಗಳು ಕೂಡ ಉಂಟು. ಇಲ್ಲಿ ಸಾಕಷ್ಟು ಆನೆಗಳು ಪರ್ವತದ ಮೇಲೆ ಕೂಡ ಆಚೆ ಈಚೆ ಹೋಗುವುದನ್ನು ನಾವು ಕಾಣಬಹುದಾಗಿದೆ ಸ್ನೇಹಿತರೆ. ಇಲ್ಲಿ ರಾಣಿಪುರಂ ಈ ಬೆಟ್ಟವು ಪಾಣತ್ತಾಡಿ ಮೀಸಲು ಅರಣ್ಯದ ಒಂದು ಭಾಗವಾಗಿದೆ. ಹಾಗೆಯೇ ಇದು ಕರ್ನಾಟಕದ ತಲಕಾವೇರಿ ವನ್ಯಜೀವಿ ಅಭಯಾರಣ್ಯದಿಂದ ಗಡಿಯಾಗಿದೆ.
ಇವತ್ತಿನ ಈ ರಾಣಿಪುರದ ವಿಡಿಯೋ ನಾನು ಮತ್ತು ದೀಕ್ಷಿತ್ ಅವರು ಬಂದಿರುವಂಥದ್ದು. ಈ ರಾಣಿಪುರದ ಈ ಪ್ರಕೃತಿ, ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟವಾಗಿದೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಇಷ್ಟವಾಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸ್ನವರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.
ನನಗೆ ಇಲ್ಲಿ ತೋರಿಸ್ತಾ ಇರುವಂತಹ ಈ ರೂಟು ಇದು ರಾಣಿಪುರದಿಂದ ಸುಳ್ಯಕ್ಕೆ ಬರುವಂತಹ ಮಾರ್ಗವಾಗಿದೆ ಸ್ನೇಹಿತರೆ. ಇದು ಹೋಗುವಾಗ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಆದ್ದರಿಂದ ಬರುವಾಗ ಈ ಲೊಕೇಶನ್ ಯಾವ ಥರ ಅಂತ ತೋರಿಸುವಂತ ಒಂದು ಸಣ್ಣಕ್ಕೆ ಒಂದು ವಿಡಿಯೋ ಮಾಡಿದ್ದೇನೆ.